ಹಲೋ ಎಲ್ರಿಗೂ ನಮಸ್ಕಾರ. ನಾನು shruthi, ನಿಮಗೆಲ್ರಿಗೂ Kannadathi shruthi YouTube ಚಾನಲ್ಗೆ ಸ್ವಾಗತ. ಇವತ್ತು ಶುಕ್ರವಾರದ vlogನ ನಾನು ಶೇರ್ ಮಾಡ್ತಾಯಿದ್ದೀನಿ, ಹಾಗೆ ಶನಿವಾರದ್ದು ಕೂಡ ಜೊತೆಗೆ ಆ್ಯಡ್ ಮಾಡ್ತೀನಿ. ಬೆಳಗ್ಗೆನೇ ಬೇಗ ಎದ್ದು ನನ್ನ ರೊಟೀನ್ ಏನಿದೆ ತಿಂಡಿ ಕೆಲಸ ಮಾಡೋದು, ಅದನ್ನು ಇವಾಗ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಯಾವಾಗಲೂ ನಾನು ಬೆಳಗ್ಗೆ ಟೈಮು ಪೂಜೆನೇ ಮಾಡೋದೇ ಇಲ್ಲ, ಸ್ಕೂಲ್ಗೆ ಹೋಗ್ತಾ ಇರ್ತೀನಿ, ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಬೇಗ ಎದ್ದು ತಿಂಡಿ ಕೆಲಸ ಎಲ್ಲ ಮುಗಿಸಿ ಮನೆ ಕಸ ಗುಡಿಸಿ ಒರೆಸಿ ಪೂಜೆ ಮಾಡಿ ಹೋಗೋಣ ಅಂತ ಹೇಳಿಬಿಟ್ಟು ಬೇಗನೆ ತಿಂಡಿ ಮಾಡ್ತಾಯಿದ್ದೀನಿ. ನಮ್ಮನೆಯಲ್ಲಿ ಹೆಚ್ಚಂದರೆ ಏಳುವರೆ ಅಷ್ಟರಲ್ಲಿ ಪ್ರತಿದಿನ ತಿಂಡಿ ರೆಡಿಯಾಗೋಗುತ್ತೆ. ಅವಳಿಗೆ ಏಳು ಮುಕ್ಕಾಲಷ್ಟರಲ್ಲಿ ಮನೆ ಬಿಟ್ಬಿಡಬೇಕು. ನಾನು ತಿಂಡಿ ಮಾಡಿದ ತಕ್ಷಣವೇ ಅವಳಿಗೆ ತಿಂಡಿ ಕೊಟ್ಬಿಟ್ಟು ಆಮೇಲೆ ಅವಳಿಗೆ ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡ್ತೀನಿ. ನಾನು ತಿಂಡಿ ತಿನ್ನಲ್ಲ ಅಂದಿದ್ದಿನ ನಾನು ಹಾಲು ಅಥವಾ ಗಂಜಿ ಏನಾದರೂ ಕಾಯಿಸ್ಕೊಡ್ತೀನಿ. ಪ್ರತಿದಿನ ಹಾಲು ಕಾಯಿಸಿರ್ತೀನಿ, ಗಂಜಿನ ಕೇಳಿಬಿಟ್ಟು ಕಾಯಿಸ್ತೀನಿ ನಾನು, ಕುಡಿತೀಯಾ ಇಲ್ಲ ಅಂತ ಹೇಳಿಬಿಟ್ಟು. ಇವತ್ತು ತಿಂಡಿಗೆ ನಾನು ಶಾವಿಗೆ ಉಪ್ಪಿಟ್ಟು ಮತ್ತು ಸಿಹಿ ಶಾವಿಗೆನ ಮಾಡಿದ್ದೆ. ಈ ಸಿಹಿ ಶಾವಿಗೆಗೆ ಕಾಯಿ ಹಾಲು ಮಾಡಬೇಕಲ್ವ, ಕಾಯಿ ಹಾಲಿಗೆ ಕಾಯಿ, ಬೆಲ್ಲ, ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಅದನ್ನು ಸ್ವಲ್ಪ ಕುದಿಸ್ಬಿಟ್ಟು ಆನಂತರ ತಿನ್ಬೋದು. ಹಸಿದೂ ತಿನ್ಬೋದು, ಆದರೆ ಅದು ತುಂಬ ಹೊತ್ತು ಇಡೋಕ್ಕಾಗೋದಿಲ್ಲ. ನನಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನಾನು ಮಾಡಿದಾಗ, ಇದಕ್ಕಿಂತ ಮುಂಚೆ ಒಂದು ಎಂಟು ದಿನ ಮುಂಚೆ ಮಾಡಿದ್ದೆ. ಅದು ಹೆಂಗೆ ಮಾಡಿದ್ದೆ ಅಂದರೆ, ಹಿಂಗೆ ರುಬ್ಬಿರೋದಿರುತ್ತಲ್ಲ, ಆ ರುಬ್ಬಿರೋದನ್ನೇ ಡೈರೆಕ್ಟಾಗಿ ಸ್ಕೂಲ್ಗೆ ಹಾಕ್ಕೊಟ್ಬಿಟ್ಟಿದ್ದೆ. ಅದು ಮಧ್ಯಾಹ್ನ ಅಷ್ಟರಲ್ಲಿ ಹುಳಿ ಬಂದುಬಿಟ್ಟಿತ್ತಂತೆ. ಆಮೇಲೆ ನನಗೆ ನಮ್ಮ ಚಿಕ್ಕಮ್ಮನ ಕೇಳಿದೆ, ಹಿಂಗೆ ಹಿಂಗೆ ಆಗ್ಬಿಟ್ಟಿತ್ತು ಅಂತ ಹೇಳಿ. ಅವ್ರು ಹೇಳಿದ್ರು ಕಾಯನ್ನ ಕುದಿಸ್ಬಿಟ್ಟು ಹಾಕೊಡು ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಒಂದು ಕುದಿ ಕುದಿಸ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಅದು ಮಧ್ಯಾಹ್ನಕ್ಕೆ ಚೆನ್ನಾಗಿತ್ತು, ಕುದಿಸಿದ ಮೇಲೆ ಮಧ್ಯಾಹ್ನಕ್ಕೆ ಚೆನ್ನಾಗಿತ್ತು. ನಾನು ಹಿಂಗೆ ಏಳುವರೆಗೆ ಅವಳಿಗೆ ಬಾಕ್ಸ್ ಲಂಚ್ ಬಾಕ್ಸ್ ರೆಡಿ ಮಾಡಬೇಕಂದ್ರೆ ಇದನ್ನು ಏಳು ಕಾಲು, ಏಳು ಇಪ್ಪತ್ತು ಇಷ್ಟು ಟೈಮಲ್ಲಿ ನಾನು ರೆಡಿ ಮಾಡಿರ್ತೀನಿ. ಇವಾಗ ಅವಳಿಗೆ ತಿಂಡಿ ಕೊಟ್ಬಿಟ್ಟು ಲಂಚ್ ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ನಾನು ಶಾವಿಗೆ ಉಪ್ಪಿಟ್ಟು ಮಾಡೋದಕ್ಕೆ ಶಾವಿಗೆನ ಒಂದು ಕುದಿ ಬೇಯಿಸ್ಕೊತೀವಿ ನೋಡಿ, ಅದರಲ್ಲಿ ಸ್ವಲ್ಪ ಉಪ್ಪಿಟ್ಟು ಮಾಡಿ ಇನ್ನೊಂದು ಸ್ವಲ್ಪನ ಎತ್ತಿಟ್ಕೊತೀನಿ. ಎತ್ತಿಟ್ಕೊಂಡು ಅದಕ್ಕೆ ಇಲ್ಲಿ ಕಾಯಿ ರಸನ ಹಾಕ್ತಾಯಿದ್ದೀನಿ, ಅಂದರೆ ಕಾಯಿ ಹಾಲನ್ನ ಹಾಕ್ತಾಯಿದ್ದೀನಿ. ಒತ್ತು ಶಾವಿಗೆ ಅಂತ ಹೇಳ್ತೀವಿ ನೋಡಿ, ಅದನ್ನು ಇದೇ ರೀತಿಯೇ ಮಾಡೋದು. ಆದರೆ ಅದನ್ನು ಫ್ರೆಶ್ಶಾಗಿ ಅಕ್ಕಿ ಹಿಟ್ಟಲ್ಲಿ ಮಾಡಿ ಒತ್ತಿ ಮಾಡ್ತಾರೆ, ನನಗೆ ಅಷ್ಟು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡುವಾಗಲೇ ಸ್ವಲ್ಪ ಎತ್ತಿಟ್ಟಿರ್ತೀನಿ ನಾನು. ಅನಿಲ್ ಅಕ್ಕಿ ಶಾವಿಗೆ ಏನು ಬರುತ್ತೆ ಅದನ್ನು ಯಾವಾಗಲೂ ಉಪಯೋಗಿಸೋದು ಚೆನ್ನಾಗಿರುತ್ತೆ ಶಾವಿಗೆ ಉಪ್ಪಿಟ್ಟಿಗೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪನ ನಾನು ಈ ರೀತಿ ಕಾಯಲ್ಲಿ ಮಾಡಿಕೊಟ್ಟು ಅವಳಿಗೆ ಕೊಡ್ತೀನಿ, ಚೆನ್ನಾಗಿರುತ್ತೆ. ಇವತ್ತು ಸ್ಕೂಲ್ಗೆ ಸಿಹಿ ಶಾವಿಗೆ, ಶಾವಿಗೆ ಉಪ್ಪಿಟ್ಟು ಹಾಗೆ ಮಾವಿನ ಹಣ್ಣಿತ್ತು, ಅದನ್ನು ಹಾಕ್ಕೊಟ್ಟಿದ್ದೀನಿ. ಮನೆಯಲ್ಲಿ ಯಾವ ಹಣ್ಣು ಇರುತ್ತೆ ಅದನ್ನು ಹಾಕ್ಕೊಡ್ತೀನಿ. ಇನ್ ಕೇಸ್ ಹಣ್ಣುಗಳೇ ಇರೋದಿಲ್ಲ, ಖಾಲಿಯಾಗಿರುತ್ತೆ, ತಂದಿರಲ್ಲ ಅಂದಾಗ ಡ್ರೈ ಫ್ರೂಟ್ಸ್ ಏನಾದರೂ ಹಾಕಿರ್ತೀನಿ. ಅದ್ರ ಬದಲು ಇನ್ನೇನಾದರೂ ಸ್ನ್ಯಾಕ್ಸ್ಗೋಸ್ಕರ ಅಂತ ಹೇಳ್ಬಿಟ್ಟು ಹಾಕ್ತೀನಿ. ಬಿಸ್ಕೆಟ್ ಕೆಲವೊಂದು ಸರಿ ಬಿಸ್ಕೆಟ್ ತೆಗೆಸ್ಕೊಂಡು ಹೋಗ್ತಾಳೆ, ಕೆಲವೊಂದು ಸರಿ ಆಚೆ ನಂದಿನಿ ಬೂತಲ್ಲಿ ಮಸಾಲ ಮಜ್ಜಿಗೆ ಇರುತ್ತೆ ನೋಡಿ, ಅದನ್ನು ತೆಗೆಸ್ಕೊಂಡು ಹೋಗ್ತಾಳೆ. ಹಿಂಗೆ ಏನಾದರೂ ಒಂದು ಆಲ್ಟರ್ನೇಟ್ ಮಾಡ್ಕೊತಾಳೆ. ತಿಂಡಿ ಕೊಟ್ಟಿದ್ದೀನಿ, ಇನ್ನೂ ನಿಧಾನಕ್ಕೆ ತಿಂದಲೋ ಬೇಡವಂತ ಯೋಚನೆ ಮಾಡಿ ತಿನ್ನೋಕ್ಕೆ ಇದು ಮಾಡ್ತಾಯಿದ್ದಾಳೆ. ಇವಾಗ ಬಾಕ್ಸ್ ಎಲ್ಲ ರೆಡಿ ಮಾಡಿ ಆದಮೇಲೆ ಅವಳನ್ನ ಕರ್ಕೊಂಡು ಹೋಗಿ, ಅವಳನ್ನ ರೆಡಿ ಮಾಡಿ ಕರ್ಕೊಂಡು ಹೋಗಿ ಸ್ಕೂಲಿಗೆ ಬಿಟ್ಟು ಆ ನಂತರ ನಾನು ಮನೆಗೆ ಬಂದೆ. ಇವತ್ತೇನಾಯ್ತಂದರೆ, ನಾನು ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದ ತಕ್ಷಣವೇ ನಾನು ಬೇಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಹೋಗೋಣ ಅಂತ ಹೇಳಿಬಿಟ್ಟು ತಲೆಗೆ ಎಣ್ಣೆ ಕೂಡ ಹಾಕ್ಕೊಂಡಿದ್ದೆ. ನಾನು ಯಾವಾಗ್ಲೂ ಎಣ್ಣೆ ಹಾಕ್ಕೊಂಡೆಲ್ಲ ಸ್ಕೂಲ್ಗೆಲ್ಲ ಹೋಗೋದಿಲ್ಲ. ಸ್ಕೂಲ್ಗೆ ಅಂತಲ್ಲ, ನಾನು ಎಣ್ಣೆ ಹಾಕ್ಕೊಂಡು ಆಚೆನೇ ಹೋಗಲ್ಲ. ಯಾಕಂದರೆ ನನಗೆ ತಲೆನೋವು ಬಂದುಬಿಡುತ್ತೆ. ಎಣ್ಣೆನ ಒಂದು ಅರ್ಧ ಗಂಟೆ, ಒನ್ ಅವರ್ ಮ್ಯಾಕ್ಸಿಮಮ್ ಇಟ್ಟಿರ್ತೀನಿ ಅಷ್ಟೇ ತಲೆಯಲ್ಲಿ. ಜಾಸ್ತಿ ಹೊತ್ತು ಹಾಕ್ಕೊಂಡ್ರೆ ತಲೆನೋವು ಬಂದುಬಿಡುತ್ತೆ ಅಂತ ಹೇಳಿಬಿಟ್ಟು ಇವತ್ತು ಅವಳನ್ನು ಬಿಟ್ಟು ಬರೋಕ್ಕೆ ಹೋದ್ಮೇಲೆ ಅಲ್ಲಿಂದ ಮತ್ತೆ ಫೋನ್ ಮಾಡಿದ್ಲು, ಏನೋ ಬಿಟ್ಟು ಹೋಗಿದ್ದೀನಿ ಅಂತ ಹೇಳಿ ಟೀಚರ್ ಹತ್ರದಿಂದ ಫೋನ್ ಮಾಡಿಸಿದ್ಲು. ನಾನು ಇನ್ನೇನು ಮನೆಗೆ ಬರಬೇಕು, ಇನ್ನೊಂದು ಎರಡು ನಿಮಿಷ ನಮ್ಮ ಮನೆ ಸಿಗುತ್ತೆ ಅನ್ನೋಷ್ಟು ಅನ್ನೋವಾಗ ಕಾಲ್ ಮಾಡಿದ್ಲು. ಆವಾಗ ಮತ್ತೆ ತಗೊಂಡೋಗಿ ಅವಳಿಗೆ ಕೊಟ್ಟು ಮತ್ತೆ ವಾಪಸ್ ಬರೋಷ್ಟ್ರೊಳಗೆ ಟೈಮೇ ಆಗೋಯ್ತು. ನಾನು ಅದಕ್ಕೋಸ್ಕರನೇ ಇವಳು ಬೇಗ ತಿಂಡಿ ಮಾಡಿ ಕೊಟ್ಟು ಎಂಟು ಹತ್ತರಲ್ಲ ಎಂಟು ಹತ್ತು ಎಂಟು ಐದರಷ್ಟರಲ್ಲಿ ಮನೆಗೆ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಹೊರಟಿದ್ದೆ. ಲೇಟಾಗೋಯ್ತು ಇವತ್ತು. ನಾನು ಮತ್ತೆ ಹೋಗಿ ಮತ್ತೆ ಕೊಟ್ಟು ಬರೋಷ್ಟ್ರೊಳಗೆ ಎಂಟೂವರೆ ಆಯಿತು. ಮತ್ತು ಆವಾಗ ಸ್ನಾನ ಮಾಡಿ ಪೂಜೆ ಮಾಡಿ ಹೋಗೋಕ್ಕಾಗಲ್ಲಲ್ವ, ಯಾಕಂದರೆ ತಲೆಗೆ ಎಣ್ಣೆ ಬೇರೆ ಹಾಕ್ಕೊಂಡಿದ್ದೆ ಅಲ್ವಾ. ಅದಕ್ಕೋಸ್ಕರ ಎಣ್ಣೆ ತಲೆಯಲ್ಲೇ ರೆಡಿಯಾಗಿ ಇವಾಗ ನಾನು ಸ್ಕೂಲಿಗೆ ಹೋಗ್ತಾಯಿದ್ದೀನಿ. ಇವತ್ತು ಶುಕ್ರವಾರ, ಇವತ್ತಾದ್ರೂ ನಾನು ಬೇಗ ಇದೆಲ್ಲ ಕೆಲಸಗಳನ್ನ ಮುಗಿಸಿ ಪೂಜೆ ಮಾಡಿ ಸ್ಕೂಲ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಆಗಲೇ ಇಲ್ಲ, ಕೆಲಸಗಳೇನೋ ಮುಗೀತು, ಒರೆಸೋದು ಎಲ್ಲ ಮುಗೀತು, ಆದರೆ ಪೂಜೆ ಮಾಡಿ ಹೋಗೋಕ್ಕಾಗಲಿಲ್ಲ ಸ್ನಾನ ಮಾಡಿಕೊಂಡು. ಅದಕ್ಕೋಸ್ಕರ ಇವಾಗ ಹಾಗೆ ಹೊರಟು ಮಧ್ಯಾಹ್ನ ಅಂದರೆ ಸಂಜೆ ಮೂರು ಗಂಟೆಗೆ ಸ್ಕೂಲಿಂದ ಬಂದಮೇಲೆ ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಇವಾಗಲಾದರೂ ಮಾಡೋಣ, ಮಾಡಿಬಿಟ್ಟೆ ನಾನು ಅವಳನ್ನ ಸ್ಕೂಲಿಂದ ಹಾಗೆ ಡೈರೆಕ್ಟಾಗಿ ಕ್ರಿಕೆಟಿಗೆ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ. ಯಾಕಂದರೆ ಇವಾಗ ನಾನು ನಾಲ್ಕು ಗಂಟೆಗೆ ಹೊರಟ್ರೆ ಸಂಜೆ ನಾನು ಬರೋದೇ ಆರೂವರೆ ಆರು ಮುಕ್ಕಾಲಷ್ಟು ಆಗ್ಬಿಡುತ್ತೆ ಕ್ರಿಕೆಟೆಲ್ಲ ಮುಗಿಸ್ಕೊಂಡು. ಅದಕ್ಕೆ ಇವಾಗಲೇ ಮಾಡಿಬಿಡೋಣ ಪೂಜೆನ ಅಂತ. ಆದ್ರೂ ಅವಾಗ ನನಗೆ ಮಾಡೋಕ್ಕಾಗಲಿಲ್ಲ, ಏನೇನೋ ಸಣ್ಣ ಪುಟ್ಟ ಅನ್ಎಕ್ಸ್ಪೆಕ್ಟೆಡ್ ಕೆಲಸಗಳೆಲ್ಲ ಬಂದವು. ಅದಕ್ಕೆ ನಾನು ಬೇಗ ಬೇಗ ರೆಡಿಯಾಗಿಬಿಟ್ಟು ಸ್ಕೂಲ್ ಹತ್ರ ಹೋಗಿ ಅವಳನ್ನ ಕರ್ಕೊಂಡು ಇವಾಗ ಕ್ರಿಕೆಟ್ ಕ್ಲಬ್ ಹತ್ರ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಯೂಶ್ವಲಿ ಶುಕ್ರವಾರದೊತ್ತು ಮತ್ತೆ ಮನೆಗೆ ಬರೋದಿಲ್ಲ. ಮನೆಗೆ ಬರೋದಕ್ಕೆ ಅರ್ಧ ಗಂಟೆ ಬೇಕು ನನಗೆ, ಬಿಡೋದಕ್ಕೆ ಅರ್ಧ ಗಂಟೆ, ಬರೋದಕ್ಕೆ ಅರ್ಧ ಗಂಟೆ ಬೇಕು. ಅವಳಿಗೆ ನಾಲ್ಕೂವರೆಯಿಂದ ಆರು ಗಂಟೆವರೆಗೂ ಶುಕ್ರವಾರ ಇರೋದು, ಹೋಗೋದು ಬರೋದು ಅದೇ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಅಲ್ಲೇ ಕೂತಿದ್ದು, ಕ್ಲಬ್ ಹತ್ರನೇ ಕೂತಿದ್ದು ನಾನು ಅವಳು ಆಟ ಎಲ್ಲ ಆದಮೇಲೆ, ಅಂದರೆ ಕೋಚಿಂಗ್ ಎಲ್ಲ ಆದಮೇಲೆ ನಾನು ಅವಳನ್ನು ಕರ್ಕೊಂಡು ವಾಪಸ್ ಬರ್ತೀನಿ. ಯಾಕಂದರೆ ಹೋಗಿ ಬರೋದೇ ಸ್ಟ್ರೈನಾಗಿ ಹೋಗ್ಬಿಡುತ್ತೆ. ಹೋಗೋದು ಬರೋದು ಇಲ್ಲೊಂದು ಹತ್ತು ನಿಮಿಷ ಅರ್ಧ ಗಂಟೆ ಇರೋದು ಮತ್ತೆ ಹೋಗೋದು, ಅದು ನನಗೆ ಹಿಂಸೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಇರ್ತೀನಿ. ಅಲ್ಲಿಂದ ಬರೋ ಅಷ್ಟರಲ್ಲಿ ಆರೂವರೆ ಆರು ಮುಕ್ಕಾಲಷ್ಟು ಆಗಿಬಿಟ್ಟಿತ್ತು ಟೈಮು. ಇವಾಗ ನಾನು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಒಂದನ್ನು ತುಪ್ಪದ ದೀಪ ಹಚ್ಚೋಣ ಅಂದ್ಕೊಂಡೆ. ಮನೆಯಲ್ಲಿ ಉಪಯೋಗಿಸ್ದೇ ಇರುವಂತಹ ತುಪ್ಪ ಇರಲಿಲ್ಲ, ಅಂಗಡಿನಲ್ಲಿ ತರಬೇಕಿತ್ತು, ನನಗೆ ತರೋದು ಮರ್ತೋಯ್ತು, ಅದಕ್ಕೋಸ್ಕರ ಹಚ್ಚೋಕ್ಕಾಗಲಿಲ್ಲ.
ನೆಕ್ಸ್ಟ್ ವೀಕ್ ಹಚ್ಚೋಣ ಅಂತ ಹೇಳಿಬಿಟ್ಟು ಸುಮ್ಮನಾದೆ. ಇವಾಗ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಪ್ರಯತ್ನ ಪಟ್ಟು ಸಂಜೆ ಆರು ಗಂಟೆಗೆ ಪೂಜೆನ ಮಾಡಿ ಮುಗಿಸ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಮ್ಮದು ಮಾಮೂಲಿ ಕೆಲಸಗಳಿರುತ್ತಲ್ಲ, ಅಡುಗೆ ಮನೆ ಕೆಲಸ, ಇವಾಗ ಅದನ್ನು ಮಾಡ್ತಾಯಿದ್ದೀನಿ. ಅಡುಗೆ ಮನೆ ಸಿಂಕಲ್ಲಿ ಸ್ವಲ್ಪ ಪಾತ್ರೆಗಳಿದ್ದು ಆ ಪಾತ್ರೆಗಳನ್ನೆಲ್ಲ ಇವಾಗ ನಾನು ತೊಳೆದು ಆನಂತರ ರಾತ್ರಿ ಅಡುಗೆಗೂ ಕೂಡ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿ ಊಟಕ್ಕೆ ನಾನು ಕ್ಯಾಪ್ಸಿಕಮ್ ಹಾಗೆ ಪನ್ನೀರ್ ಹಾಕ್ಬಿಟ್ಟು ಗ್ರೇವಿ ಮಾಡಿ ಚಪಾತಿ ಮಾಡೋಣ ಅಂದ್ಕೊಂಡು ಇವಾಗ ಪನ್ನೀರನ್ನ ಕಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಪನ್ನೀರನ್ನ ಹೋಟೆಲಲ್ಲೆಲ್ಲ ಕೊಡೋ ರೀತಿ ದಪ್ಪ ದಪ್ಪಗೆಲ್ಲ ಹೆಚ್ಚಂಗಿಲ್ಲ. ಕ್ಯಾಪ್ಸಿಕಮ್ಮು ಅಷ್ಟೇ ಚಿಕ್ಕ ಚಿಕ್ಕದಾಗೆ ಹೆಚ್ಚಬೇಕು. ಯಾವುದೇ ತರಕಾರಿಗಳನ್ನಾದರೂ ಅಷ್ಟೇ ಹೋಟೆಲ್ ಥರ ದಪ್ಪ ದಪ್ಪಗೆ ಹೆಚ್ಚಿ ಎಲ್ಲ ಮಾಡೋಂಗಿಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಆದರೂ ನಾನು ಒಂದೊಂದು ಸಲ ದಪ್ಪ ದಪ್ಪಗೆ ಹೆಚ್ಚಿಬಿಟ್ಟು ಮಾಡಿರ್ತೀನಿ, ಅವತ್ತೆಲ್ಲ ಬೈಸ್ಕೊತಾ ಇರ್ತೀನಿ, ಹಿಂಗೆ ಮಾಡಿದ್ಯಾ ಹಂಗೆ ಮಾಡಿದ್ಯಾ ಅಂತ ಹೇಳಿಬಿಟ್ಟು. ಇವಾಗ ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ನ ಹೆಚ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಗೆ ಪನ್ನೀರನ್ನ ಹೆಚ್ಚಾದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಹೆಚ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕಿ ಅದನ್ನು ಮಸಾಲೆ ಮಾಡೋಣ ಅಂತ ಹೇಳಿ ಫಸ್ಟು ಒಂದು ಪಾತ್ರೆಗೆ ಎಣ್ಣೆ ಹಾಕಿಬಿಟ್ಟು ಅದರಲ್ಲಿ ಪನ್ನೀರ್ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಪನ್ನೀರ್ ರೋಸ್ಟ್ ಮಾಡಿದ್ರೆ ನಿಜವಾಗ್ಲೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆದರೆ ರೋಸ್ಟ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡಬೇಕು. ನಾನು ಬೇಗ ಬೇಗ ಮಾಡೋಕ್ಕೆ ಹೋಗ್ಬಿಟ್ಟು ಈ ರೀತಿ ಎಲ್ಲ ಸ್ವಲ್ಪ ಕಲ್ಸ್ಕೊಂಡಂಗೆ ಥರ ಆಗ್ಬಿಟ್ಟಿತ್ತು. ನಿಮ್ಗೆ ನೋಡಿ ಗೊತ್ತಾಗ್ತಾ ಇರ್ಬೋದು, ಪನ್ನೀರೆಲ್ಲ ಕೆಲವೊಂದೊಂದು ರೋಸ್ಟ್ ಆಗಿದೆ, ಕೆಲವೊಂದು ಒಂದೊಂದು ಹಾಗೆ ಕಲ್ಸ್ಕೊಂಡಂಗೆ ಆಗ್ಬಿಟ್ಟಿದೆ. ಸ್ವಲ್ಪ ನಿಧಾನಕ್ಕೆ ಮಾಡಬೇಕಿತ್ತು ನಾನು, ನಾನೇ ಅರ್ಜೆಂಟಲ್ಲಿ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡಿಬಿಟ್ಟೆ. ಇದನ್ನು ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ಆದಮೇಲೆ ಇವಾಗ ನಾನು ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ನ ಸ್ವಲ್ಪ ದಪ್ಪಗೆ ಹೆಚ್ಕೊಂಡಿದ್ದೀನಿ ನೋಡಿ, ಅದೇ ರೀತಿ ಈರುಳ್ಳಿನೂ ಸಹ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಈ ಥರ ಫ್ರೈ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ನೆಕ್ಸ್ಟ್ ಒಗ್ಗರಣೆ ಹಾಕ್ಕೊಳ್ಳೋದು. ಮತ್ತು ಇವಾಗ ನಾನು ಅದೇ ಬಾಣಲಿನಲ್ಲಿ ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು ಹಾಗೆಯೇ ಜೀರಿಗೆ ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಇಷ್ಟನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ಗ್ರೇವಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಗೋಡಂಬಿ ಕೂಡ ಹಾಕ್ತಾರೆ, ಆದರೆ ನಾನು ಹಾಕಿಲ್ಲ. ನಾನು ಯಾವ ಅಡುಗೆಗಳಿಗೂ ಸಾಮಾನ್ಯವಾಗಿ ಗೋಡಂಬಿನ ಹಾಕಲ್ಲ. ಪೇಸ್ಟ್ ಸಾರಿ ಗೋಡಂಬಿ ಪೇಸ್ಟ್ನ ಹಾಕ್ತಾರೆ. ಪೇಸ್ಟ್ ಇಲ್ಲ ಅಂತಂದರೆ ಇಲ್ಲಿ ಫ್ರೈ ಮಾಡೋವಾಗಲೇ ಗೋಡಂಬಿನ ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡಿಬಿಡ್ತಾನೆ. ಆದರೆ ನಾನು ಯಾವ ಅಡುಗೆಗೂ ಸಾಮಾನ್ಯವಾಗಿ ಹಾಕಲ್ಲ. ಏನಾದರೂ ಸ್ವೀಟ್ ಮಾಡುವಾಗ ಗೋಡಂಬಿ ಹಾಕ್ತೀನಿ, ಇಲ್ಲ ಪಲಾವು, ಬಿರಿಯಾನಿ ಈ ರೀತಿ ಮಾಡುವಾಗ ಹಾಕ್ತೀನಿ. ಗ್ರೇವಿಗಳಿಗೆಲ್ಲ ಸಾಮಾನ್ಯವಾಗಿ ನಾನು ಗೋಡಂಬಿನ ಹಾಕಿ ಅಭ್ಯಾಸ ಇಲ್ಲ. ಪಲಾವ್ಗೆಲ್ಲ ನಾರ್ಮಲಾಗಿ ಹಾಕ್ತಾ ಇರ್ತೀನಿ.
ಇವಾಗಿದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡ್ತೀನಿ. ಒಂದು ಎರಡು ನಿಮಿಷ ಮೀಡಿಯಮ್ ಉರಿನಲ್ಲಿ ಇಟ್ಬಿಟ್ಟು ಆನಂತರ ಓಪನ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಅಚ್ಕಾರದ ಪುಡಿ, ಚಕ್ಕೆ ಪುಡಿ, ಲವಂಗದ ಪುಡಿ, ಮೆಣಸಿನ ಪುಡಿ, ಜೀರಿಗೆ ಪುಡಿ ಇಷ್ಟನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸಪ್ ಮಾಡಿ ಒಂದು ಸ್ವಲ್ಪ ನೀರು ಬಿಟ್ಟು ಮತ್ತು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂಚೂರು ಮೆತ್ತಗಾಗೋ ರೀತಿ ನಾನಿಲ್ಲಿ ಕುದಿಸ್ಕೊತೀನಿ. ಅದನ್ನು ಕುದಿಯೋಕ್ಕೆ ಬಿಟ್ಬಿಟ್ಟು ಇವಾಗ ನಾನು ಪರಂಗಿ ಹಣ್ಣನ್ನು ಎರೆದು ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೀ ಇದ್ದಾಗಲೇ ಎಲ್ಲ ಕೆಲಸಗಳನ್ನೂ ಮಾಡಿಕೊಂಡ್ರೆ ನೆಕ್ಸ್ಟು ನಾಳೆಗೂ ಕೂಡ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಯಾವಾಗ ಯಾವಾಗ ಫ್ರೀ ಇರುತ್ತೆ ಆವಾಗ ಏನೇನು ಕೆಲಸಗಳು ಸಣ್ಣ ಪುಟ್ಟದಿರುತ್ತೆ ಅದನ್ನೆಲ್ಲ ಮಾಡ್ಕೊತೀನಿ. ಡೈರೆಕ್ಟಾಗಿ ತೊಳ್ಕೊಂಡು ತಿನ್ನೋ ಅಂಥ ಹಣ್ಣುಗಳಿದ್ದರೆ ಅವಳು ಕೂಡ ತೊಗೊಂಡು ಹಂಗೆ ತೊಳೆದ್ಬಿಟ್ಟು ತಿಂತಾಳೆ, ನಾನು ಕೂಡ ಹಾಗೆ ತೊಳ್ಕೊಂಡು ತಿಂತಿರ್ತೀನಿ. ಈ ರೀತಿ ಸಿಪ್ಪೆ ಬಿಡಿಸೋವಂಥ ಹಣ್ಣುಗಳೇನಾದರೂ ಇದ್ದರೆ ಅದು ಹಾಗೆ ಇರುತ್ತೆ, ತೊಗೊಂಡು ತಿಂದಿರೋದಿಲ್ಲ, ಅವರೂ ಕೂಡ ಕಟ್ ಮಾಡಿಕೊಂಡು ತಿಂದಿರೋದಿಲ್ಲ. ನಾನೇ ಎಲ್ಲ ಸಿಪ್ಪೆ ಬಿಡಿಸಿ ಈ ರೀತಿ ಬಾಕ್ಸ್ಗೆ ಹಾಕಿದ್ಮೇಲೆ ತೊಗೊಂಡು ತಿಂತಾರೆ. ನಮ್ಮ ಮನೆಯೊಳಗಂತೂ ಪರಂಗಿ ಹಣ್ಣಂದರೆ ಇಷ್ಟನೇ ಇಲ್ಲ, ನಾವು ಬಲವಂತದ ಮೇಲೆ ಕೊಡೋದು, ಒಳ್ಳೇದು ಅದು ತಿನ್ನು ಅಂತ ಹೇಳಿಬಿಟ್ಟು. ಇವಾಗ ಅದನ್ನೆಲ್ಲ ಕಟ್ ಮಾಡಿ ಇಟ್ಟಾಯಿತು. ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ತಣ್ಣಗಾದಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕು. ಮಸಾಲ ರುಬ್ಬಿದ ನಂತರ ಇವಾಗ ನಾನು ಅದೇ ಪಾತ್ರೆಗೆ ಏನು ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ ಅದೇ ಪಾತ್ರೆಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಅದರಲ್ಲಿ ನಾನು ಒಗ್ಗರಣೆನ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಬೆಣ್ಣೆ ಎಲ್ಲ ನೀಟಾಗಿ ಕರಗದ ನಂತರ ನಾನೇನು ರುಬ್ಕೊಂಡಿದ್ದೆ ಪೇಸ್ಟ್ ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಕೂಡ ಕುದಿಸ್ಕೋಬೇಕು. ನೆಕ್ಸ್ಟ್ ಇವಾಗ ನಾನು ಅದಕ್ಕೆ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿರೋಂತಹ ಕ್ಯಾಪ್ಸಿಕಮ್ಮು, ಪನ್ನೀರು, ಈರುಳ್ಳಿ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಮುಂಚೆನೇ ಸ್ವಲ್ಪ ಗ್ರೇವಿ ಬೇಯುವಾಗಲೇ ಉಪ್ಪು ಹಾಕ್ಕೊಂಡಿರ್ಬೇಕು. ಇವಾಗ ಇನ್ನೊಂದು ಸ್ವಲ್ಪ ನಾನು ಇವಾಗಲೂ ಕೂಡ ಹಾಕ್ತಾಯಿದ್ದೀನಿ ಉಪ್ಪನ್ನ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಅದಕ್ಕೋಸ್ಕರ ಮತ್ತೆ ಮುಚ್ಚಳನ ಹಾಕಿ ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ಪನ್ನೀರ್ ಗ್ರೇವಿ ಚೆನ್ನಾಗಿರುತ್ತೆ. ಒಂದು ಕಡೆ ಪನ್ನೀರ್ ಗ್ರೇವಿನ ಬೇಯೋದಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಚಪಾತಿನೂ ಕೂಡ ಹಾಗೆ ಬೇಯಿಸ್ಕೊತಾ ಇದ್ದೀನಿ. ನಮಗೆ ಮೂರು ಜನಕ್ಕೆ ಎಷ್ಟು ಬೇಕಷ್ಟು ಚಪಾತಿನ ಇವಾಗ ಮಾಡ್ಕೊತೀವಿ. ಮಿಕ್ಕಿದ್ದೇನಾದರೂ ಹಿಟ್ಟಿದ್ರೆ ಅದನ್ನು ಫ್ರಿಜ್ಜಿಗೆ ಎತ್ತಿಡ್ತೀನಿ, ನಾಳೆ ಬೆಳಗ್ಗೆಗೆ ತಿಂಡಿಗೆ ಅವಳಿಗಾಗತ್ತೆ ಅಂತ ಹೇಳಿಬಿಟ್ಟು. ಇವಾಗ ಲಾಸ್ಟಲ್ಲಿ ನಾನು ಪನ್ನೀರ್ ಗ್ರೇವಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇನ್ನೇನು ಸ್ಟವ್ ಆಫ್ ಮಾಡಬೇಕು ಅನ್ನೋ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾವು ಯಾವಾಗಲೂ ಅಷ್ಟೇ ನಮ್ಮ ಸೌತ್ ಇಂಡಿಯನು ಊಟದಲ್ಲಿ ಕೊತ್ತಂಬರಿ ಸೊಪ್ಪನ್ನ ನಾವು ಹಾಕಲಿಲ್ಲ ಅಂದರೆ ನಮಗಂತೂ ಸಮಾಧಾನನೇ ಇರೋದಿಲ್ಲ ಅಲ್ವಾ. ಎಂಥ ಊಟ ಆದ್ರೂ ಅದಕ್ಕೆ ಎಂಥ ಸಾರಾಗಲಿ ಎಂಥ ಪಲ್ಯ ಆದ್ರೂ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಲೇಬೇಕು ನಾವು. ಇವಾಗ ಫೈನಲಿ ಊಟಕ್ಕೆ ನಾವೆಲ್ಲರೂ ಕೂತಿದ್ದೀವಿ. ಊಟ ಮಾಡಿ ನೈಟ್ ಮಲಗಿದ್ವಿ. ಇನ್ನು ನಾಳೆ ಬೆಳಗ್ಗೆ ಶನಿವಾರ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆನೇ ಬೇಗ ಎದ್ದು ನಾನಿವಾಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿನ ನಾನಿವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಿರೀಕ್ಷನ್ಗೂ ಕೂಡ ರಜಾ ಇತ್ತು. ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಒಂದೊಂದು ಸಲ ಅವ್ರಿಗೆ ರಜಾ ಕೊಡ್ತಾರೆ. ಎವ್ರಿ ಸೆಕೆಂಡ್ ಸ್ಯಾಟರ್ಡೆ ಆಲ್ಮೋಸ್ಟ್ ರಜಾ ಕೊಡಲ್ಲ.
ಯಾವಾಗಲಾದರೂ ಒಂದು ಸಲ ಸೆಕೆಂಡ್ ಸ್ಯಾಟರ್ಡೇ ಟೈಮಲ್ಲಿ ಅವ್ರಿಗೆ ಏನೇನಾದರೂ ಸ್ಕೂಲಲ್ಲಿ ಏನಾದರೂ ಈವೆಂಟ್ ಅದು ಇದು ಏನಾದರೂ ಇದ್ದರೆ ಹಾಗೆ ರಜಾ ಕೊಟ್ಟಿರ್ತಾರೆ. ಇವಾಗ ನಾನು ಪಲಾವ್ ಮಾಡೋದಕ್ಕೆ ಎಲ್ಲ ಬೇಗ ಬೇಗನೆ ಎದ್ದು ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ನಾವು ಹಾಸ್ಪಿಟಲ್ಗೆ ಬೇಗ ಕೂಡ ಹೋಗಬೇಕಿತ್ತು, ಅದಕ್ಕೋಸ್ಕರನೇ ನಾನು ಬೇಗನೆ ಎದ್ದು ತಿಂಡಿನ ಮಾಡಿದೆ. ಯಾವಾಗಲೂ ರಜೆ ಇದ್ದಾಗ ಸ್ವಲ್ಪ ನಿಧಾನಕ್ಕೆ ಎದ್ದು ಲೇಟಾಗಿ ತಿಂಡಿ ಮಾಡ್ತಿರ್ತೀನಿ. ಆದರೆ ಇವಾಗ ಹಾಸ್ಪಿಟಲ್ಗೆ ಹೋಗಬೇಕಾಗಿರೋದ್ರಿಂದ ನಾನು ಬೇಗ ತಿಂಡಿ ಎದ್ದು ತಿಂಡಿ ಮಾಡಿ ಹಾಗೆ ಸ್ವಲ್ಪ ಬಟ್ಟೆನೂ ಕೂಡ ವಾಶ್ ಮಾಡಬೇಕಿತ್ತು, ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಹೇಳಿಬಿಟ್ಟು ಎಲ್ಲ ಕೆಲಸನೂ ಬೇಗ ಬೇಗ ಮಾಡಿಕೊಂಡೆ. ಮಳೆ ಇದ್ದಿದ್ದರಿಂದ ಛತ್ರಿಗಳು ಇವಾಗ ಯೂಸ್ ಆಗ್ತಿದೆ. ಮಳೆಗಾಲ ಅಲ್ವಾ, ಅದಕ್ಕೆ ಆಚೆ ಈಚೆ ಹೋಗಬೇಕಾದ್ರೆ ನಾವು ಛತ್ರಿ ಎಲ್ಲ ಬಳಸ್ತಾ ಇರ್ತೀವಿ. ಅದಕ್ಕೋಸ್ಕರ ಒಣಗಾಕಿದೆ. ನೈಟು ಆಚೆ ಹೋಗಿದ್ವಲ್ಲ ಆವಾಗ ತೊಗೊಂಡೋಗಿದ್ದು, ಅದನ್ನು ಹಾಗೆ ಒಣಗಾಕಿದೆ. ಇವಾಗ ಅದನ್ನು ಕೂಡ ಎಲ್ಲನೂ ಎತ್ತಿಡ್ತಾ ಇದ್ದೀನಿ, ಯಾಕೆಂದರೆ ಮನೆ ಕ್ಲೀನ್ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ. ಶನಿವಾರ ಟೈಮು ನನಗೆ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ. ಶನಿವಾರ ನನಗೆ ರಜೆ ಇದ್ದಿದ್ದರಿಂದ ಅವತ್ತೇ ನಾನು ಎಲ್ಲ ಕೆಲಸನೂ ಆಲ್ಮೋಸ್ಟ್ ಮಾಡ್ತಾಯಿರ್ತೀನಿ. ವಾ ಬಟ್ಟೆ ಒಗೆಯೋದಾಗಲಿ, ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ಎಲ್ಲ ಬೆಡ್ ಸ್ಪ್ರೆಡ್ ಎಲ್ಲನೂ ಕೂಡ ನಾನು ಶನಿವಾರನೇ ಚೇಂಜ್ ಮಾಡಿಬಿಡ್ತೀನಿ. ಸೋಮವಾರನೂ ರಜೆ ಇರುತ್ತೆ, ಆದರೆ ನನಗೆ ಸೋಮವಾರ ದೇವ್ರ ಮನೆ ಕೆಲಸ ಇರುತ್ತಲ್ವ, ಇದನ್ನು ಮಾಡಿ ಅದನ್ನು ಮಾಡಿ ಎಲ್ಲ ಟೈಮ್ ಲೇ ಜಾಸ್ತಿ ಆಗಿ ಹಿಡಿದ್ಬಿಡುತ್ತೆ ಅಂತ ಹೇಳಿಬಿಟ್ಟು ಶನಿವಾರ ಆದಷ್ಟು ನಾನು ಬಟ್ಟೆ ಒಗೆಯೋದು, ಮ್ಯಾಟ್ಗಳೇನಾದರೂ ಇದ್ದರೆ ಅದನ್ನೆಲ್ಲ ಒಗ್ದಾಕೋದು, ಹಾಗೆ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡ್ಕೊಳ್ಳೋದು ಅದನ್ನೆಲ್ಲ ಮಾಡ್ತಿರ್ತೀನಿ. ನಮ್ಮ ಮನೆಯಲ್ಲಂತೂ ಹಿಂದೆ ಒಂದು ಮನೆ ಮುಂದೆ ಒಂದು ಮನೆ ಕಟ್ತಿದ್ರೆ ಧೂಳಂತೂ ಸಿಕ್ಕಾಬಟ್ಟೆ ಬರ್ತಿರುತ್ತೆ. ನಾನು ಅವಾಗವಾಗ ಕ್ಲೀನ್ ಮಾಡ್ಕೊಂಡಿಲ್ಲ ಅಂತಂದರೆ ಅದು ಆಗೋದೇ ಇಲ್ಲ, ಅಷ್ಟು ಧೂಳಿರುತ್ತೆ. ಎಲ್ಲಿ ಮುಟ್ಟಿದ್ರೂ ಧೂಳು ಬರ್ತಿರುತ್ತೆ. ನಾನು ಆದಷ್ಟು ನಾನು ಎಲ್ಲ ಕಡೆ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಸ್ವಲ್ಪ ಒಂದು ಮಟ್ಟಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ತಿಂಡಿ ತಿನ್ನೋಕ್ಕೆ ಬಂದಿದ್ದೀವಿ. ತಿಂಡಿನೂ ಕೂಡ ರೆಡಿಯಾಗಿತ್ತು, ಅದಕ್ಕೋಸ್ಕರ ತಿಂಡಿ ತಿನ್ಬಿಡೋಣ ಅಂತ ಹೇಳಿಬಿಟ್ಟು. ಇವತ್ತು ರಜೆ ಇದೆ ನೋಡಿದ್ರೆ ನಾವು ಒಂಬತ್ತು ಗಂಟೆಗೇ ತಿಂಡಿ ತಿಂತಾಯಿದ್ದೀವಿ, ಇಲ್ಲಾಂದರೆ ತುಂಬಾ ಲೇಟ್ ತಿಂತಿದ್ದಿದ್ದು ನಾವು. ಆಸ್ಪತ್ರೆಗೆಲ್ಲ ಹೋಗ್ಬೇಕಿತ್ತಲ್ವ, ಅದಕ್ಕೆ ಬೇಗ ಎಲ್ಲ ಕೆಲಸ ಮುಗಿಸಿ ಹೋಗ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಇಬ್ಬರು ಕುತ್ಕೊಂಡು ತಿಂಡಿನ ತಿಂತಾಯಿದ್ವಿ. ನಮ್ಮ ಮನೆಯವರು ಶನಿವಾರ ಶನಿವಾರ ಹೊತ್ತು ಅವರು ಕ್ರಿಕೆಟ್ಗೆ ಆಡೋಕ್ಕೆ ಅಂತ ಗ್ರೌಂಡಿಗೆಲ್ಲ ಹೋಗ್ತಿರ್ತಾರೆ. ಅವರು ಬೆಳಗ್ಗೆನೇ ಎದ್ದೋಗಿರ್ತಾರೆ. ಇನ್ನು ನಾವಿಬ್ಬರು ಇರ್ತೀವಲ್ವ, ನಾವು ಇವಾಗ ತಿಂತಾಯಿದ್ದೀವಿ. ಇವಳಿಗೇನಾದ್ರು ಸ್ಕೂಲ್ ಇದ್ದರೆ ಇವಳು ಹೋಗಿರ್ತಾಳೆ, ನಾನು ಒಬ್ಬಳೇ ಅವ್ರು ಬರೋವರೆಗೂ ಮನೆಯಲ್ಲಿ ಇರ್ತೀನಿ. ಇವತ್ತು ಇವಳಿಗೂ ರಜೆ ಇರೋದು ಇದ್ದಿದ್ದರಿಂದ ಇವಳಿಗೂ ಬೇಗ ತಿಂಡಿ ಕೊಟ್ಟು ಕೂರಿಸಿದ್ದೀನಿ ತಿನ್ನು ಅಂತ ಹೇಳಿಬಿಟ್ಟು. ನಾವೆಲ್ಲ ಕ್ಲೀನ್ ಮಾಡಿ ಹೋಗೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ, ಬೇಗ ತಿನ್ನೋಣ ಅಂತ ಹೇಳಿಬಿಟ್ಟು. ಸಾಮಾನ್ಯವಾಗಿ ನಾನಂತೂ ಟಿ ವಿ ನೋಡೋದೇ ಇಲ್ಲ, ಹಾಗೆಯೇ ತಿಂಡಿ ತಿನ್ನುವಾಗಲೂ ಅಷ್ಟೇ ಟಿ ವಿ ಮುಂದೆ ಕುತ್ಕೊಂಡು ತಿಂಡಿನೇ ಯಾವತ್ತೂ ತಿನ್ನೋಲ್ಲ. ಇವಳೊಂದು ಯಾವುದೋ ಒಂದು ಕಾರ್ಟೂನ್ ಹಾಕಿದ್ರಲ್ಲ, ಆ ಕಾರ್ಟೂನ್ ನೋಡ್ಕೊಂಡು ಅವಳು ನಾನು ಇಬ್ಬರು ತಿಂಡಿ ತಿಂತಾಯಿದ್ದೀವಿ. ತಿಂಡಿ ತಿಂದು ರೆಡಿಯಾಗಿ ನಾವಿವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ವ್ಯಾಕ್ಸಿನೇಷನ್ಗೋಸ್ಕರ ನಾವಿಬ್ಬರು ಹೋಗ್ತಾ ಇರೋದು, ನಿರೀಕ್ಷಾ ಮತ್ತು ನಾನು, ಕ್ಲೌಡ್ ಲೈನ್ ಹಾಸ್ಪಿಟಲ್ಗೆ. ನಾವಿಲ್ಲಿಗೆ ಸರ್ವೈಕಲ್ ಕ್ಯಾನ್ಸರ್ದು ವ್ಯಾಕ್ಸಿನೇಷನ್ ತೊಗೊಳೋದಕ್ಕೆ ಅಂತ ಇಬ್ಬರು ಬಂದಿರೋದು. ಇತ್ತೀಚೆಗೆ ಎಲ್ಲರಲ್ಲೂ ಸಾಮಾನ್ಯವಾಗಿ ಕಾಣಿಸ್ಕೊತಾ ಇರೋದು ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪ್ರಿಕಾಷನರಿ ಆಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಮುಂಚೆನೇ ನಾವು ವ್ಯಾಕ್ಸಿನ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಹಾಸ್ಪಿಟಲ್ಗೆ ಅಂತ ಬಂದಿದ್ದೀವಿ. ಹಾಸ್ಪಿಟಲ್ ಒಳಗಡೆ ನಾವು ಯಾವುದೇ ರೀತಿ ವೀಡಿಯೋನ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಕೇಳಿದೆ ನಾನು ವ್ಯಾಕ್ಸಿನೇಷನ್ ಕೊಡುವಾಗ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರು ಇಲ್ಲ ಮೇಡಮ್ ಮಾಡೋ ಹಾಗಿಲ್ಲ ಅಂತಂದರು. ನಾನು ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಫಸ್ಟ್ ನಾನು ಹಾಸ್ಪಿಟಲ್ಗೆ ಹೋದ್ಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಆನಂತರ ಅವರು ನನಗೆ ಯಾವ್ದು ಕೊಡಬೇಕು, ನನ್ನ ಮಗಳಿಗೆ ಯಾವ್ದು ಕೊಡಬೇಕು ಅದನ್ನು ಡಿಸೈಡ್ ಮಾಡಿ ಅವ್ರನ್ನ ಅವರು ನಮಗೆ ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ರು. ಅದನ್ನು ಫಾರ್ಮಸಿಯಲ್ಲಿ ತೊಗೊಂಡು ಆನಂತರ ನಾವು ವ್ಯಾಕ್ಸಿನೇಷನ್ನ ಮಾಡಿಸ್ಕೊಂಡಿರೋದು. ನಾವು ಇಬ್ರಿಗೂ ಫಸ್ಟ್ ಡೋಸ್ ಇದಾಗಿರೋದು. ನನಗೆ ಇನ್ನೂ ಎರಡು ಡೋಸ್ ಹಾಕಬೇಕಂತ ಹೇಳಿದ್ದಾರೆ, ಹಾಗೆಯೇ ನಿರೀಕ್ಷಣೆಗೆ ಇನ್ನು ಒಂದು ಡೋಸ್ ಹಾಕಬೇಕಂತ ಹೇಳಿದ್ದಾರೆ. ನಾನು ನಿಮ್ಮಲ್ಲಿ ಏನು ರಿಕ್ವೆಸ್ಟ್ ಮಾಡ್ಕೊತೀನಿ ಅಂದರೆ, ಸಾಧ್ಯವಾದರೆ ನೀವು ಕೂಡ ಹೋಗಿ ವ್ಯಾಕ್ಸಿನ್ನ ಹಾಕಿಸ್ಕೊಳ್ಳಿ. ಸರ್ವೈಕಲ್ ಕ್ಯಾನ್ಸರ್ದು ಹಾಕ್ಸ್ಕೊಳ್ಳೋಕ್ಕೂ ಮುಂಚೆ ನಿಮ್ಮ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಆನಂತರ ಅವ್ರು ಏನು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ ಅದರ ಪ್ರಕಾರ ಎಷ್ಟು ಡೋಸ್ ತೊಗೋಬೇಕು ಅಂತ ಹೇಳ್ತಾರೆ, ಅದ್ರ ಪ್ರಕಾರನೇ ನೀವು ಹೋಗಿ ತೊಗೊಳ್ಳಿ ಅಂತ ಹೇಳ್ತೀನಿ. ಇವಾಗ ನಾವು ಹಾಕಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ನಾನು ಇನ್ನು ಯಾವುದೇ ವ್ಲಾಗ್ನ ಮಾಡಲಿಲ್ಲ. ಮನೆಗೆ ಹೋದ ತಕ್ಷಣ ಸ್ವಲ್ಪ ಊಟ ಮಾಡಿಕೊಂಡು ಮತ್ತೆ ಅವಳನ್ನ ಕ್ರಿಕೆಟ್ ಗ್ರೌಂಡಿಗೆ ಕರ್ಕೊಂಡು ಹೋಗಬೇಕಿತ್ತು ಪ್ರಾಕ್ಟೀಸ್ಗೆ ಅಂತ. ಅದಕ್ಕೋಸ್ಕರ ನಾವು ಇನ್ನು ಮತ್ತೆ ನೆಕ್ಸ್ಟ್ ಇನ್ನು ಯಾವ ವ್ಲಾಗು ಮಾಡಲಿಲ್ಲ. ನೆಕ್ಸ್ಟ್ ಹೊಸ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ನಿಮಗೆಲ್ರಿಗೂ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.